ಹಲೋ, ಯಾರು ಮಾತನಾಡ್ತಿರೋದು? ಹಲೋ, ಯಾರು ಮಾತನಾಡುತ್ತಿರೋದು?
ಹಲೋ, ನಾನು ಭದ್ರನಾಯಕ ಮಾತನಾಡ್ತಿರೋದು.
ಹೇಳು ಭದ್ರನಾಯಕ, ಕುದುರೆ ಸ್ಪರ್ಧೆಯಲ್ಲಿ ನನ್ನ ತಮ್ಮನಿಗೆ ಗೆಲುವಾಯಿತು ತಾನೇ?
ಇಲ್ಲ ಯಜಮಾನ್ರೇ, ಇಲ್ಲ. ಆ ಮೈಲಾರನಿಗೆ ಕುದುರೆಗೆ ಜಯ ಆಯ್ತು.
ಆ ರಂಡಿ ಮಗ ಗೆಲುವನ್ನು ಸಾಧಿಸೋರ್ಗು ನೀ ಏನ್ ಮಾಡ್ತಾ ಇದ್ದೀಯಾ?
ಏನು ಮಾಡೋದು ಯಜಮಾನ್ರೇ, ನಾವು ಅವನನ್ನು ಸೋಲಿಸಬೇಕೆಂದು ಎಷ್ಟೇ ಪ್ರಯತ್ನ ಪಟ್ಟರು, ಆದರೆ ಊರಿನ ಜನ ಅವನನ್ನು ಮೈಲಾರ ಮೈಲಾರ ಎಂದು ಮೈಲಾರ ಕಡೆ ಸಪೋರ್ಟ್ ಮಾಡ್ತಿದ್ದರು. ಊರಿಗೆ ಊರೇ ಮೈಲಾರ ಮೈಲಾರ ಅಂತ ಕೂಗುತ್ತಿದ್ದರು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಮ್ಮ ಪ್ರಾಣ ಹೋಗುತ್ತಿದ್ದಿತ್ತು.
ಪ್ರಾಣ ನೋಡು ಭದ್ರ, ಪ್ರಾಣಕ್ಕೆ ಹೆದರುವ ಹೇಡಿ ವಂಶ ಅಲ್ಲ ಇದು. ಇದು ವೀರರ ವಂಶ, ಇದು ನರಸಿಂಹ ನಾಯಕರ ವಂಶ. ನೋಡು ಭದ್ರ, ಆ ಮಹಿಳೆಯರಿಗೆ ಯಾವ ಸಪೋರ್ಟ್ ಮಾಡ್ತಿದ್ದರು ಅವರ ಮನೆಗಳಿಗೆ ಹೋಗಿ ಸೀಮೆ ಎಣ್ಣೆ ಗೊಚ್ಚ ಬೆಂಕಿ ಹಚ್ಚಿ ಬಿಡು. ಯಾರು ಬಂದ್ರು ಯಾರಿಗೂ ಹೆದರ ಬೇಡ.
ಆಯ್ತು
ಇದು ಈ ವೀರಪ್ಪ ನಾಯಕನ ಬಲವಾದ ಛಲ.
ಆಯ್ತು ಆಯ್ತು ಯಜಮಾನ್ರೇ, ನೀವು ಹೇಳಿದಂತೆ ಮಾಡುತ್ತೇನೆ. ಓಕೆ ತಾನೆ?
ಆಯ್ತು ಭದ್ರ. ಲೇ ಶೆಟ್ಟಿ, ಲೇ ಶೆಟ್ಟಿ,
ಅಯ್ಯೋ ಯಪ್ಪ ಯಜಮಾನ್ರ, ಅಯ್ಯೋ ಯಪ್ಪ ಯಜಮಾನ್ರ, ಆತ್ರಿ.
ಏನಾಯ್ತು ಶೆಟ್ಟಿ?
ಏನ್ ಆಗ್ಬೇಕ್ರಿ ಅಪ್ಪ, ಇವತ್ತು ನಿಮ್ಮ ತಮ್ಮ ಕುದುರೆ ಓಡ್ಸೋ ಬರ್ದೇದಾಗ ಹಿಕ್ಕಿನ ಹಾಕ್ಸ್ಬಿಟ್ನಲ್ರಿ ಆ ಮಂಗೆ ಹಡ್ಸಿ ಮಗ ಮೈಲಾರ.
ಕಳೆಯಲಿ ಶೆಟ್ಟಿ, ಕಳೆಯಲಿ. ಸೋಲು ಗೆಲುವಿನ ಮೆಟ್ಟಿಲು ಎಲ್ಲಿದೆ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ. ಆ ಮಹಿಳೆಯರು ನನ್ನ ತಮ್ಮನನ್ನು ಸೋಲಿಸಿ ಜಯದ ಅಹಂಕಾರ ಮೆರೆತಿದ್ದಲ್ಲ, ಮೆರೆಯಲಿ. ಮುಂದೊಂದು ದಿನ ನಾನು ಪಡೆದುಕೊಂಡ ಬಹುಮಾನ ನನ್ನಿಂದಲೇ ಆಗಿದೆ. ಆ ಮೈಲಾರಿಗೆ ಅವಮಾನ ಮರಳಿ ನಾನು ಪಡೆಯದಿದ್ದರೆ ನನ್ನ ಹೆಸರು ವೀರ ಕೇಸರಿ ವೀರಪ್ಪ ನಾಯಕನೇ ಅಲ್ಲ.
ಯಪ್ಪ ಯಜಮಾನ್ರ, ನಿಮ್ ಹೆಸರು ಇಲ್ಲಿ ಅಷ್ಟ ಅಲ್ರಿ, MLA MP ತನಕ ಗೊತ್ತೈತಿ ಬಿಡ್ರಿ. ಅವನವನ ಯಾರಿಲ್ಲ ಅಂದ್ರ ಆದ್ರ ಆ ಮಗ ಮೈಲಾರ ಕುದುರೆ ಓಡಿಸಿದನಂದ್ರ ಅಬ್ಬಬ್ಬ ಅದ್ರ ಸುದ್ದಿನ ಮಾತಾಡಬಾರ್ದ್ರಿ. ಅವನವನ ಅಟ್ ಕ್ಯಾಟ್ ಓಡ್ತಾನ ನೋಡ್ರಿ ಹಡ್ಸ್ಗ್ಯಾನ ಮಗ.
ಏ ಶೆಟ್ಟಿ, ನೀನು ಹೋಗುತ್ತಾ ಇದೀಯ, ಹೋಗುತ್ತಾ ಇದೆಯಲ್ಲ, ತೆಗುತ್ತಾ ಇದೆಯೋ ಮಗನ?
ನಾ ಯಾಕ ತೆಗಳಾಕ ಹೋಗಲ್ರಿ ದನ್ಯಾರ, ತೆಗಳು ಅಂತ ಕೆಲಸ ಆ ತಮ್ಮ ಮೈಲಾರ ಏನ್ ಮಾಡ್ಯಾನ ಅಂತನ್ನ ಅಲ್ರಿ. ಇಲ್ಲಿಂತ್ರ ಅವನವನು ಬ್ಯಾರಿ ಕಾಡಲಿಂತ್ರ ಒನ್ ಬ್ಯಾರಿ ಕಾಡಂದ್ರ 1 ನಂಬರ್ 4 ತನಕ ಬರಾಬರಿನ ಹೋತ್ರಿ ಕುದುರೆ. ಆತ ಲೋಸೂರ್ ಪರಿಸಿಗೆ ಅಂದ್ರ ಹಾದ್ ನೋಡ್ರಿ ಹಡ್ಸ್ಗ್ಯಾನ ಮಗ. ನಿಮ್ಮ ತಮ್ಮನ ಇಲ್ಲ ಜಾಡಿಸಿ ಒದ್ದ ಹೋದ್ರಿ ಅವ.
ಏ ಶೆಟ್ಟಿ, ಏ ಶೆಟ್ಟಿ, ಕಳೆಯಲಿ ಶೆಟ್ಟಿ, ಕಳೆಯಲಿ. ಸೋಲು ಗೆಲುವಿನ ಮೆಟ್ಟಿಲು ಎಲ್ಲಿ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ. ಆ ಮೈಲಾರ ನನ್ನ ತಮ್ಮನನ್ನು ಸೋಲಿಸಿ ಮೆರೆತಿದ್ದಲ್ವಾ, ಮೆರೆಯಲಿ.
ಜನ ಅಂದ ತಕ್ಷಣ ನೆನಪಿಗೆ ಆತ್ ನೋಡ್ರಿ ದನ್ಯಾರ ನನಗ. ಏನು ಕಳಪು ತಡ್ಸ್ಯಾನ್ ಮಕ್ಕದಾರ, ಬರೇ ಮೈಲಾರ ಮೈಲಾರನ ಅಂತಿತ್ರಿ ಅವನವನು. ಆದ್ರ ನೀವು ತಮ್ಮನ ಇಲ್ಲಿ ಒಬ್ಬರ ಎತ್ತಬೇಕ್ರಲ್ಲ ಹೆಸರ. ಒಟ್ಟ ಹೇಳಾಕ ಹೋಗ್ಬ್ಯಾಡ್ರಿ, ಆಟ ಕ್ಯಾಟ್ ಹೊಡದ್ರಿ ಹಡ್ಸ್ಯಾನ್ ಮಕ್ಳು.
ಜನ ಏ ಸೆಟ್ಟಿ, ಹಣ ಬೀಸಿದರೆ ಹೆಣ ಜನ ಸಹಿತ ಎದ್ದು ನಿಲ್ಲುವ ಈ ಕಾಲದಲ್ಲಿ ಜನರ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ನಾನು ಹಚ್ಚಿದ ಬೆಂಕಿಯಲ್ಲಿ ಕಂಗಾಲಾದ ಈ ಊರಿನ ಜನ ಈ ವೀರಪ್ಪ ನಾಯಕನ ಅಂಗಾಲ ನೆಕ್ಕಿ ಬದುಕು ಹಾಗೆ ಮಾಡುತ್ತೇನೆ.
ಅಂಗಾಲ ನೆಕ್ಕುವ ಕಾಲ ಇದಲ್ಲ ಯಜಮಾನ.
ಹೇ?
ನೆಕ್ಕುವ ಅಂಗಾಲನ್ನೇ ಕಡಿದು
ಹೌದು.
ಮುಂಗಾಲನ್ನು ಸದೆಯ ಮೇಲಿಟ್ಟು ಮೆರೆಯುವ ಕಾಲ.
ಏ ಮೈಲಾರ, ಕಂಡ ಕಂಡವರ ಪ್ರಾಣದ ಜೊತೆ ಆಟವೇ ನನ್ನ ಚೆಲ್ಲಾಟ. ಹೆಚ್ಚಿಗೆ ಬಾಯಿ ಬಿಟ್ಟರೆ ಹರಿದು ಹಾಕುವೆ ನಿನ್ನ ಗಂಟಲ ಕಟ್ಟ. ಲೇ ಸತ್ಯ, ತೆಗೆದುಕೊಂಡು ಬಾ ಬಂದು ಇವನು ಸುಟ್ಟು ಬಿಡೋದಿಲ್ಲ.
ಇಲ್ಲೇ ಐತ್ ಹೋಗ್ಬರ್ರಿ ದನ್ಯಾರ. ಇದು ಡೂಪ್ಲಿಕೇಟ್ ಬಂದೈತ್ರಿ, ಒರಿಜಿನಲ್ ತರ್ತೀನಿ ಗಪ್ರಿ ಹೋಗಿ.
ಯಾಕೆ ನಾಯಕ, ಈ ಮೈಲಾರಿಯೊಡನೆ ಹಾಗೆ ಹೋರಾಡುವುದಕ್ಕೆ ನಿನಗೆ ಗಂಡಸ್ತನವಿಲ್ಲವೇನು? ಏ ನಾಯಕ, ಬಾ. ನೀನು ಪಿಸ್ತೂಲ್ ಆದ್ರೂ ತೆಗೆದುಕೊಂಡು ಬಾ, ಬಂದೂಕಾದ್ರೂ ತೆಗೆದುಕೊಂಡು ಬಾ, AK-47. ನಿನ್ನ ಮುಕ್ಕಳಾಗಿ ಏನಾದ್ರೂ ತಿಂಡಿ ಅನ್ನೋದಿದ್ರ ಏ ಮೈಲಾರಿಯೊಡನೆ ಸತ್ತು ಹೊಡೆದು.
ಸಟ್ಟು ಹೊಡೆದು. ಏ ಮೈಲಾರ, ವೀರ ಸೂರ ವೀರಪ್ಪ ನಾಯಕನ ಮನೆ ಬಾಗಿಲಿಗೆ ಬಂದು ತೊಡೆ ತಟ್ಟಿ ನಿಲ್ಲುವಟ್ಟ ಧೈರ್ಯ ಬಂತ ಮತ್ತೆ ನನಗೆ? ನಿನಗೆ ತಾಕತ್ತನ್ನು ಬಿಟ್ರೆ, ಗಂಡಸನ್ನೋದಿದ್ರೆ ವೀರಪ್ಪನ ಮನೆ ಬಾಗಿಲ ಮರ ದಾಟಿ ಹೋಗ ನೋಡೋಣ.
ಏ ನಾಯಕ, ನಿನ್ನ ಮನೆ ಹೊತ್ತಿಲ್ಲ ಅಷ್ಟೇ ಯಾಕೆ, ನಿನ್ನ ಮೂರನ್ನು ಮನೆ ಬಂದದೆ ಕಟ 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 ಕಡಿದು
ಹೇಳ.
ಭವ್ಯವಾದ ಈ ಅರಮನೆಗೆ ಬೆಂಕಿ ಹಚ್ಚಿ ಹೋಗುವಷ್ಟು ಧೈರ್ಯ ಇದೆಯೋ
ಏ ಮೈಲಾರ ಧೈರ್ಯ. ಏ ಮೈಲಾರ, ನಿನಗೆ ಧೈರ್ಯ ತುಂಬಿದ ಆ ನಿನ್ನ ಅಡ್ಡಾಡ್ ತಾಯಿಯನ್ನು ಕೇಳುವ ಈ ವೀರಪ್ಪ ನಾಯಕನ ವಿಷಯ.
ಏ ನಾಯ್ಕ,
ಏ ಮೈಲಾರ,
ಈ ಅನ್ನ ಹೆತ್ತ ತಾಯಿಗೆ ಅಡ್ಡಾಡಿ ಎಂದು ಅವಾಚ್ಯ ಶಬ್ದದಿಂದ ನುಡಿದ ಮಗನ. ನನ್ನ ತಾಯಿ ಆಜ್ಞೆ ಆದರೆ ಸಾಕು. ನನ್ನ ತಾಯಿ ಗಂಗೆಯಷ್ಟೇ ಪವಿತ್ರಳು, ಭೂತಾಯಿಯಷ್ಟೇ ಪುಣ್ಯವಂತಳು. ಅಂತ ತಾಯಿಗೆ ಅಡ್ಡಾಡಿ ಒಂದು ಹೊಚ್ಚ ಶಬ್ದದಿಂದ ನುಡಿದೆಯೋ ಮಗನ.
ಧೈರ್ಯ. ಏ ಮೈಲಾರ, ಯಾರ ನಿನ್ನ ತಂದೆ? ಹುಟ್ಟಿ ಇಷ್ಟು ದೊಡ್ಡವನಾದರೂ ಒಂದು ಸಾರಿ ಅದ ನಿನ್ನ ಮಕ್ಕಳನ್ನು ನೋಡಿದಾನ? ಒಂದು ವೇಳೆ ನಿನ್ನ ತಂದೆ ಸತ್ತು ಹೋಗಿದ್ದಾನ? ಲೇ ಮೈಲಾರ, ನಿನ್ನ ತಂದೆ ಒಂದು ವೇಳೆ ಸತ್ತು ಹೋಗಿದ್ದರೆ ಆ ನಿನ್ನ ತಾಯಿಯ ಮುತ್ತೈದೆ ಪಟ್ಟ ಯಾಕೆ ಇರುತ್ತಿತ್ತು? ಚೈನಿಗಾಗ ಇಲ್ಲ ಯುಗ ಪುರುಷರು ನೋಡೋದಕ್ಕಾಗ?
ಏ ಯಜಮಾನ,
ಏ ಮೈಲಾರ, ನನ್ನ ಮೇಲೆ ಕೋಪಗೊಂಡರೆ ನಿನಗಾದ ತಾಪ ಇಳೋದಿಲ್ಲ. ನಿನಗಾದ ತಾಪ ಇಳಿದ್ರೊಳಗಾಗಿ ಹೋಗಿ ನಿನ್ನ ತಾಯಿಯನ್ನು ಕೇಳು, ನಿನಗೆ ಜನ್ಮ ಕೊಟ್ಟ ತಂದೆ ಯಾರು ಅಂತ. ಅವಾಗಲಾದ್ರೂ ಗೊತ್ತಾಗುತ್ತದೆ ನಿನ್ನ ತಾಯಿಯ ಹರಕೆ ಕರಕೆ ಅಂತ.
ತಂದೆ ಯಾರು? ನನ್ನ ತಂದೆ? ತಾಯಿಯ ಪ್ರೀತಿ ವಾತ್ಸಲ್ಯದಲ್ಲಿ ಬೆಳೆದಿರುವ ನನಗೆ ತಂದೆ ಯಾರು ಎನ್ನುವ ಕಲ್ಪನೆ ನನಗಿಲ್ಲದಾಯಿತು. ನನ್ನ ತಂದೆ ಸತ್ತಿದಾನ ಅಥವಾ ಬದುಕಿದಾನ? ಹೋಗಿ ನನ್ನ ತಾಯಿಯನ್ನ ಕೇಳಿದರಾಯ್ತು. ಏ ಯಜಮಾನ್, ನೀನು ಹೇಳಿದ ಹಾಗೆ ನನ್ನ ತಾಯಿ ವ್ಯಭಿಚಾರಿಯೇ ಆಗಿದ್ದರೆ ಅವಳನ್ನು ಕಟ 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 ಕಡಿದು ನಾಯಿ ನರಿಗಳಿಗೆ ಹಾಕ್ತೇನೆ. ಅಥವಾ ನನ್ನ ತಂದೆ ಅವಳನ್ನು ಬಿಟ್ಟು ಶ್ರೀಮಂತನ ಹೆಣ್ಣಿನ ಜೊತೆ ಈ ಊರನ್ನು ಬಿಟ್ಟು ಹೊರದೇಶಕ್ಕೆ ಹೋಗಿದ್ದರೆ ಅವನನ್ನು ಹಿಡಿದು ತಂದು ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಅದನ್ನೆಲ್ಲ ಬಿಟ್ಟು ನನ್ನ ಮನೆತನದ ಮೇಲೆ ನಿನ್ನದೇನಾದ್ರೂ ಅವವ್ಯವಹಾರಗಳಿದ್ದರೆ, ಏ ನಾಯ್ಕ, ನನಗೆ ಮರಳಿ ಬಂದು ಭೇಟಿ ಆಗ್ತಾನೆ. ಏ ಮೈಲಾರ್,
ಹೌದಾ?
ಮೈಲಾರ್, ಮನಸ್ಸು ಕೊಟ್ಟರೆ ಮೈಲಾರ್, ಮನಸ್ಸು ಬಿಟ್ಟರೆ ಎದುರಾಳಿಗಳ ಜೀವ ಹರ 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 ಹರ. ತಿಳಿದುಕೊಂಡು ಬಾಳಿದವರ ಬಾಳವೇ ಬಂಗಾರ.
ಬರ್ತೀನಿ ನಾಯಕ, ಬರ್ತೀನಿ.
ಗಡ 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 ಗುಡು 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 ಗಡ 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 ಗುಡು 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 ಭದ್ರ ವೀರಭದ್ರ. ಮೈಲಾರ, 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 ಮೈಲಾರ! ಲೇ ಮೈಲಾರ, ವೀರ ಸೂರ ಅರಿಯದೆ ನೇರವಾಗಿ ನನ್ನ ಮನೆ ಬಾಗಿಲಿಗೆ ಬಂದು ದೊಡ್ಡ ತಟ್ಟಿ ನಿಲ್ಲುವಷ್ಟ ಧೈರ್ಯ ಬಂತ ಸೊಕ್ಕಿನ ಕುನ್ನಿ. ಇಂದು ನಾನು ಬಿಟ್ಟ ವಿಷಯ ತಾಯಿ ಮಗಳೊಡನೆ ಕದ್ದಲದ ವಿಷಯ. ನಾನು ಇದೇ ಕದನದಲ್ಲಿ ನಿನ್ನ ಕತ್ತರಿಸಿ ಹಾಕಿ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕದಿಲ್ಲ ಅಂದರೆ ನನ್ನ ಹೆಸರು ನರಸಿಂಹ ನಾಯಕನ ಮಗ, ವೀರ ಸೂರ್ಯನ ಗಂಡ ಇಂದ್ರಪ್ಪ ನಾಯಕನೇ ಅಲ್ಲ. ಲೇ ಶೆಟ್ಟಿ, ಲೇ ಶೆಟ್ಟಿ, ಎಲ್ಲಿ ಹಾಳಾಗೋದು ಈ ಮಗ?